ಇವತ್ತು ನಾವೆಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳು ಮುಂದಾಯಿತು. ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ನಾವು ಬೆಳಗಾವಿ ಜಿಲ್ಲೆ ಕುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ, ಏನು ಒಂದು ಹತ್ತು ದಿನದ ಹೋರಾಟ, ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ಬಿಲ್ ಕೊಡ್ಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ. ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು ಐದಾರು ವರ್ಷದಿಂದ ಒಂದೇ ರೇಟ್ ಕೊಡ್ತಾ ಇದ್ರು. ಇವತ್ತು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ ಮೂರು ಸಾವಿರ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಇಲ್ಲೂ ಕೂಡ ಇಪ್ಪತ್ತೇಳ್ನೂರು ರೂಪಾಯಿ ಇಪ್ಪತ್ತಾರುನೂರು ರೂಪಾಯಿ ರೇಟ್ ಕೊಡ್ಕೋತ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೋತ ಬಂದಿರು. ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನ ನವೆಂಬರ್ ಒಂದಕ್ಕೆ ಚಾಲೂ ಮಾಡ್ಬೇಕನ್ನುವಂತ ವಿಚಾರ ಮಾಡ್ರು. ಅದೇ ರೀತಿಯಾಗಿ ನವೆಂಬರ್ ಒಂದು ಹೋಗಿ ಅಕ್ಟೋಬರ್ ಇಪ್ಪತ್ತಕ್ಕೆ ಹೊಳ್ಳಿ ರೀ ಆರ್ಡರ್ ಮಾಡ್ರು.
ಕೈ ಕೈ ತೆಗೀರಿ, ಎದ್ರ ಕೈ ಹೆಂಟದ ನಿಮ್ದು.
ಅವಾಗೆಲ್ಲ ರೈತರ ಕಬ್ಬು ಬೆಳೆಗಾರರು ರೊಚ್ಚಿಗೆದ್ದ ಇವತ್ತು ಕಾರ್ಖಾನೆಯವರು ಮಾಲೀಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದ್ರಿಂದ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇರೋದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೊಚ್ಚಿಗೆದ್ದು ಕಾರ್ಖಾನೆಯನ್ನು ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದೀವಿ. ಅವಾಗ ಕಾರ್ಖಾನೆಯವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗ ಅಲ್ಲಿ ಮೂರ್ ಸಾವಿರದ ಮೂರ ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಮೊದಲು ಐವತ್ತು ರೂಪಾಯಿ ರೇಟ್ ಹೆಚ್ಚಾಯ್ತು. ನಂತರ ಬಹಳಷ್ಟು ಮತ್ತೆ ಒಂದಿನ ಎರಡು ದಿನ ಹೋಯ್ತು, ಇಪ್ಪತ್ತೈದು ರೂಪಾಯಿ ಹೆಚ್ಚಾಯ್ತು. ಆಮೇಲೆ ಇಪ್ಪತ್ತೈದು ರೂಪಾಯಿ ಹೆಚ್ಚಾಯ್ತು. ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯ್ತು. ಮತ್ತೆ ಇಪ್ಪತ್ತೈದು ಹತ್ತು ಇಪ್ಪತ್ತೈದು ಹತ್ತು ಆಗಿ ಲಾಸ್ಟ್ಗೆ ಎರಡ್ನೂರು ರೂಪಾಯಿಗೆ ಬಂದಿತ್ತು. ಎರಡ್ನೂರು ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದಿತ್ತು. ಕೊನೆಗೆ ಅದು ಬಹಳ ನನಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಕೆಟ್ಟಿದೆ, ನಾವು ಒಮ್ಮೆ ಎರಡ್ನೂರು ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಹಾಗೆ ಹೀಗೆ ಗಲಾಟೆ ಚಾಲೂ ಆಯಿತು. ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ವಿ.
ಮೊಬೈಲ್
ರಾಜ್ಯದ ಮುಖ್ಯಮಂತ್ರಿ ಏನ್ ಮಾಡ್ತಾ ಇದ್ದೀರಾ, ನಿಮ್ ಜವಾಬ್ದಾರಿ ಇದೆ, ನೀವು ಒಂದ್ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವು ಇವತ್ತು ಕಬ್ಬು ಬೆಳೆಗಾರ ರಕ್ಷಣೆ ಮಾಡಬೇಕು, ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿಕೊಡ್ಬೇಕನ್ನುವಂಥ ಒತ್ತಾಯ ಪ್ರಾರಂಭ ಆಯಿತು. ಆಮೇಲೆ ಭಯಂಕರ ಗಲಾಟೆ ಆಯಿತು. ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು, ಎಚ್ ಕೆ ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡ್ಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದ್ ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಎಚ್ ಕೆ ಶಿವಾನಂದ ಪಾಟೀಲ್ ಮಾತ್ರ ರಿಕ್ವೆಸ್ಟ್ ಮಾಡ್ಕೊ ಅಂದ್ರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರ್ಲಿ ಒಂದಿನ ಅವಕಾಶ ಕೊಡೋಣ ಅಂತೇಳಿ ಕೊಟ್ಟಾಗ ಮತ್ತ ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು ಮೂರ್ನಾಲ್ಕು ಐದಾರು ಗಂಟೆ ಮೀಟಿ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತ ಎಫ್ ಆರ್ ಪಿಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, ಎಫ್ ಆರ್ ಪಿ ನಾವು ಯಾರೂ ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನು ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲೂ ಇರಲಿ, ಎಫ್ ಆರ್ ಪಿ ಹೊರತುಪಡಿಸಿನೇ ನಾವು ತಗೋದು.
ಸ್ವಲ್ಪ ಸ್ವಲ್ಪ ಕೈ ತೆಗೀರಿ, ನಮ್ಗೆ ಇದು ಕಾಣಿಸ್ತಾ ಇಲ್ಲ.
ಎಫ್ ಆರ್ ಪಿ ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡಿದ್ರು, ಇಲ್ಲ ಏನು ಮಾಡೋಕ್ಕಾಗುತ್ತೆ, ಅವರು ಭಾಳ ಅಂತಂದ್ರೆ ಇನ್ನೊಂದು ಐವತ್ತು ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮಗೇನು ಗೊತ್ತಿಲ್ಲ.
ನಮ್ದು ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜನ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ ಬೆಳಗಾವಿ ನಾವು ಕಟಾ ಕಂಡೀಷನ್ ಆಗಿ ಮೂರು ಸಾವಿರದ ನಾಲ್ಕುನೂರು ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯಿತು. ಚರ್ಚೆ ಆಗಿ ಲಾಸ್ಟ್ ಮೂರು ಸಾವಿರದ ಒಂದು ನೂರು ರೂಪಾಯಿ ತೆಳಗೆ ಒಂದು ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದ್ರೂ ಒಂದು ರೂಪಾಯಿ ಕಡಿಮೆ ಆದ್ರೆ ರೈತರು ನಮಗೆ ಕಬ್ಬು ಹೋರಾಟಗಾರನ ತೆಳಗೆ ಗೋರಿ ತೆಗೆದು ಮ್ಯಾಲಾದ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ರಿ, ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದ್ದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದಿವಿ. ಗೌರ್ಮೆಂಟ್ಕ ರಾಜ್ಯ ಸರ್ಕಾರಕ್ಕೆ ಐದು ಸಾವಿರ, ಒಂದು ಟನ್ನಿಗೆ ಐದು ಸಾವಿರ ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನ್ ಮಾಡ್ತೀರಾ ಅದು ಗೊತ್ತಿಲ್ಲ. ಒಂದು ಸಾವಿರ ಕೋಟಿ ಆದರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದಾಗ ಮೂರು ಸಾವಿರದ ನೂರು ರೂಪಾಯಿ ಘೋಷಣೆ ಆಯಿತು. ಆಮೇಲೆ ಇವತ್ತು ಆ ಮೂರು ಸಾವಿರ ನೂರು ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯಿತು. ಅದು ಐವತ್ತು ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರರಿಗೆ. ನೋಡ್ರಿ, ಇಲ್ಲಿ ಮೂರು ಸಾವಿರದ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಇದ್ದಿದ್ದು. ನಿನ್ನೆ ಕಾರ್ಖಾನೆಯವ್ರು ಕೆಲವು ಕಾರ್ಖಾನೆಯವ್ರು ಬಂದು ಆ ನಿನ್ನೆ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನನಗೆ ಹೆಲ್ತ್ ಸರಿ ಇಲ್ಲ, ನಾನು ಬರುವಂತ ಇದ್ದಿತ್ತು ಬೇರೆ ಕಾರ್ಯಕ್ರಮ ಇದ್ದು. ಆದರೂ ನಮ್ಮ ಇಲ್ಲಿರ್ತಕ್ಕಂಥ ಬಾಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು, ಇಲ್ಲೂ ಕೂಡ ರೈತರನ್ನ ರಕ್ಷಣೆ ಮಾಡಬೇಕು. ನಾವೆಲ್ಲ ಹಿಂಗೆ ಏಳು ಇಪ್ಪತ್ತೇಳು ತಗೋ ಅಂತಂದ್ರೆ ನನಗೆ ಭಯಂಕರ ಆಯ್ತಪ್ಪ, ಅಲ್ಲಿ ಹತ್ತು ಸಾವಿರ ಜನ ಕೊಡೋದು ಬೇಡ, ನನಗೆ ಇಲ್ಲಿ ಕೂಡ ಬೆಲೆ ನಿಗದಿ ಆಗೋದು ಮುಖ್ಯ ಅಂತೇಳಿ ನಾನು ಕೂಡ ಬಂದೆ. ಬರೋತ್ನ ಕಮಿಷನರ್ ನಾನು ನಿನ್ನ ಬೆಳಿಗ್ಗೆ ಮಾತಾಡಿದೆ, ಅಲ್ಲಿ ಏನು ರಿಕ್ವೈರಿ ಇದೆ ಅವ್ರಿಗೆ ಯಾರು ಟೆನ್ ಪಾಯಿಂಟ್ ಹದಿನೈದು ಇದ್ದಾರೆ ಅವ್ರಿಗೆಲ್ಲ ಘೋಷಣೆ ಮಾಡತ್ತೇಳಿ. ನೀನು ಬಹುಶಃ ಡಿ ಡಿ ಅವ್ರ ಪುಟ್ಟಿಗೆ ಬಂದು ಎಷ್ಟು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ಅವರು ಘೋಷಣೆ ಮಾಡಿದ್ದಾರೆ, ಒಂದೂರ ಐವತ್ತು ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಈ ರೇಟು ಯಾಕಂತಂದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಇವತ್ತು ಪರ್ಕಾಯ್ತು, ನಾಲ್ಕುನೂರ ಅರವತ್ತು ರೂಪಾಯಿ ಇವತ್ತೇನು ಗುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮೀಡಿಯಾ ದೇವರುಗಳಿಂದ ಶಕ್ತಿಯಿಂದ ಇಡೀ ನಾಡಿನ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಇಡೀ ಪರಮ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿ ಅವರ ನೇತೃತ್ವ ನಡೀತ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ. ಇದು ಐತಿಹಾಸಿಕ. ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು ಒಂದೂರ ಐವತ್ತು ಮೂರು ಸಾವಿರದ ಒಂದೂರ ಐವತ್ತು ಅರವತ್ತು ಕೊಡ್ತಾ ಇದ್ದಾರೆ. ಈ ರೀತಿ ಸುಮಾರು ಏನು ಆರು ಕಾರ್ಖಾನೆಗಳು ಇಲ್ಲಿದಾವು, ಯಾದಗಿರಿ ಇರ್ಬೋದು, ಎಲ್ಲಾ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ ಮೂರು ಸಾವಿರದ ಮುನ್ನೂರು ರೂಪಾಯಿ ಇದೆ. ಆದ್ರೂ ಕೂಡ ಇಲ್ಲಿ ರಿಕವರಿ ಆದ ಇದ ಅಂತ ಹೇಳಿ ರೈತರು ಗಲಾಟೆ ಮಾಡಿಸೋದು ಬೇಡ. ಈ ಸಲ ಮತ್ತೆ ಹೋರಾಟ ಮಾಡೋಣ. ಇಲ್ಲಿ ಕೂಡ ರಿಕವರಿ ಕಬ್ಬು ಹೆಚ್ಚಾಗಬೇಕಾಗಿದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಏಯ್ಟಿ ಸಿಕ್ಸ್ ನಮ್ಮ ಭಾಗದಲ್ಲಿ ಕಬ್ಬು ಇದೆ, ಕೋಲಾರ ಇಲ್ಲೇ ಇದೆ, ಸಾಕಷ್ಟು ಒಂದು ಬದಲಾವಣೆ ಮಾಡ್ಬೋದು. ಈ ಉಳಿದ ಕಾರ್ಖಾನೆ ರೇಣುಕಾ ಶುಗರ್ ಇರ್ಬೋದು, ಉಗಾರ್ ಕಾರ್ಖಾನೆ ಇರ್ಬೋದು, ಇವರು ಕೂಡ ಉಡಾಪಿತನ ಮಾಡ್ದ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ. ಇವತ್ತು ಈ ಗುಲ್ಬರ್ಗಾದಾಗಿರ್ಲಿ, ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಕ್ಕೆ ಬರ್ತೈತಿ. ಏನು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿನ ಘೋಷಣೆ ಮಾಡಿರಿ. ಇವತ್ತು ಆರು ಕಾರ್ಖಾನೆಗಳು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ಕೊಟ್ಟನೇ ಚಾಲೂ ಮಾಡಬೇಕು. ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು ನಾಲ್ಕುನೂರ ಐವತ್ತು ರೂಪಾಯಿ, ನೂರು ಟನ್ ಬೆಳೆಯಂಗೆ ನಲವತ್ತೈದು ಸಾವಿರ ರೂಪಾಯಿ, ಸಾವಿರ ಟನ್ ಬೆಳೆಯಂಗೆ ನಾಲ್ಕೂವರೆ ಲಕ್ಷ ರೂಪಾಯಿ. ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ, ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರು. ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗೈತಿ. ತಾವು ಕೂಡ ಲೇಟ್ ಮಾಡಬೇಡ್ರಿ. ಇವತ್ತು ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಇವತ್ತು ನಾವು ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸ ಆಗಕೈತ್ರಿ, ಏನ್ ಮಾಡಕ್ ಸಾಧ್ಯತೆ?
ಎಲ್ಲ ಇದು ತೂಕದಲ್ಲಿ ಮೋಸ ಮುಂಚೆ ನಡೀತಾ ಇದೆ.
ಅದನ್ನು ಕೂಡ
ರೈತರು ಆರೋಪ ಮಾಡ್ತಾರೆ, ಅದು ಕಡಿವಾಣ ಆಗಲ್ಲ, ಏನ್ ಮಾಡ್ತಾರೆ?
ಅದೇ ಕಡಿವಾಣ ಹಾಕಕ್ಕೆ ನಾನು ಎಲ್ಲ ಕಂಡುಹಿಡಿದಿದ್ದೀವಿ. ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವ್ರು ಮಾಡ್ತಾ ಇದ್ದಾರೆ, ಆ ಕಂಪ್ಯೂಟರನ್ನ ಸೀಸ್ ಮಾಡಿಸ್ತಕ್ಕಂಥ ಪ್ರಾರಂಭ ಮಾಡಿದೀವಿ. ಡಿಜಿಟಲ್ ಕಾಟ ಮಾಡಿದ್ದಾರೆ, ಅದು ಡಿಜಿಟಲ್ ಕಾಟ ಇಂತಿಂಥ ಕಂಪನಿನೇ ಇರಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ದವ್ರು ಕಟ್ಟಿದ್ದಾರೆ, ಅವರು ಒಳ್ಳೆ ಕಂಪನಿ ಕಟ್ಟಿದ್ದಾರೆ, ಅವರ ತೂಕದಲ್ಲಿ ಆ ಕಂಪ್ಯೂಟರ್ನೇ ಇಟ್ಟಿಲ್ಲ. ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದನ್ನ ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ. ಈಗ ಒಂದು ನಾಲ್ಕಾರು ದಿವಸದಲ್ಲಿ
ಈಗ ಕಲಬುರಗಿಯಲ್ಲಿ ಉಗಾರ್ ಶುಗರ್ ಆಗಿರ್ಬೋದು, ಜೊತೆಗೆ ರೇಣುಕಾ ಇನ್ನೂ ಕೂಡ ಅವ್ರ ರೇಟು ಒಪ್ಪಿಲ್ಲ.
ಅದೇ ಅವ್ರ ರೇಟ್ ಒಪ್ಪಿಲ್ಲ, ಅವರು ರಿಕವರಿ ಹೇಳ್ತಾ ಇದ್ದಾರೆ, ಅದು ಅವ್ರ ತಪ್ಪು. ಯಾಕಂದ್ರೆ ಇದೇ ಕಬ್ಬು ಬೆಳೆದು ಇಲ್ಲಿ ಹತ್ತು ಪಾಯಿಂಟ್ ಹದಿನೈದು ಇಪ್ಪತ್ತು ರಿಕವರಿ ಕೊಟ್ಟವ್ರದಾರು, ತಾವು ರಿಕವರಿ ಕಡಿಮೆ ಕೊಟ್ಟಿರತ್ತಂದ್ರೆ ನಿಮಗೂ ಬುದ್ಧಿ ಬರ್ಬೇಕು. ಯಾಕಂದ್ರೆ ಐದಾರು ವರ್ಷದಿಂದ ರೈತರು ಸುಲಿಗೆ ಮಾಡಿದ್ರಿ, ಏನ್ ಪುಕ್ಕಟೆ ಬಿಟ್ಟಿ ಕೊಡತ್ರಿ? ಐದಾರು ವರ್ಷದಿಂದ ನೂರ್ ನೂರು ರೂಪಾಯಿ ಕೊಡ್ಬೋದಾಗಿಲ್ಲ, ನಿಮ್ ಕರುಣೆ ಇಲ್ಲ, ಬಾಯಿ ಪಡಕ್ ರಗಡೆ ಉತ್ಪಾದನೆ ಮಾಡ್ತೀರಿ,
ಈಗ ಈಗ ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಈಗ ಮುಂದೆ ಏನು ಅಂತ ಈಗ ರೈತರು ಏನ್ ಮಾಡ್ತಾರೆ?
ಒಪ್ಕೊಳಕ್ ರೆಡಿ ಇಲ್ಲ ಅಂದ್ರೆ ಇವತ್ತು ಯಾರ ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡ್ತಾ ಇದ್ರೆ ಅರವತ್ತು ರೂಪಾಯಿ ಕೊಡ್ತಾರೆ, ಇಲ್ಲಿ ಕಬ್ಬು ಕಳಿಸ್ತಾರೋ, ಚಾಲೂ ಇರ್ತಾವ. ಅವ್ರು ಬೇಕಪ್ಪ ಲಾಭ ಆಕೈತಿ ಅಂದ್ರೆ ಚಾಲೂ ಮಾಡ್ಬೇಕು, ಮಾಡ್ಬೇಕು, ಅವ್ರು ಕೊಡ್ಲೇಬೇಕಾ. ಯಾಕಂದ್ರೆ ಐದಾರು ವರ್ಷದಿಂದ ಲೂಟಿ ಮಾಡಿದಾರೆ ಅವ್ರು. ಐವತ್ತೈದು ರೂಪಾಯಿ ರೈತರಿಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಲಾಭದಾಗ ಎಂದೂ ಕೊಟ್ಟಿಲ್ಲ ನಮಗ. ಬಾಯಿ ಪಡಕ್ ಲಾಭ ಕೊಡ್ಬೇಕು, ಎಪ್ಪತ್ತೈದು ಪರ್ಸೆಂಟ್ ಅಂತ ಕಾನೂನು ಐತೆ, ಇತಿಹಾಸದಾಗ ಕೊಟ್ಟಿಲ್ಲ ಅವ್ರ. ಈ ಕಾರ್ಖಾನೆ ಮಾಲೀಕರ ನಮ್ಮ ರೈತರನ್ನ ಉದ್ಧಾರ ಮಾಡಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಇವತ್ತೇನ ಒಂದು ರೈತ ಶಕ್ತಿ ಆತು, ಜನಾಂದೋಲನ ಕಾರ್ಯಕ್ರಮ ಆತು ರಾಜ್ಯದಾಗ. ನೀವು ಮೀಡಿಯಾ ದೇವರಿಂದ ಇವತ್ತ ಸರ್ಕಾರನ ಕಣ್ತಕ್ಕಂಥ ಕೆಲಸ ಆತು, ಕಾರ್ಖಾನೆ ಮಾಲೀಕರು ತೆಗಿಸ್ರಿ. ಅದಕ್ಕಾಗಿ ಎಚ್ಚೆತ್ತು ಇವತ್ತ ರೈತರಿಗೆ ಮೂರ್ನಾಲ್ಕು ನೂರು ರೂಪಾಯಿ ರಾಜ್ಯವ್ಯಾಪಿ ಲಾಭ ಆಗ್ತಕ್ಕಂಥದ್ದಾಗಿ ಇನ್ನೂ ಕೂಡ ಮುಂದೆ ಬಿಡುದಿಲ್ಲ. ಈಗ ನಾವು ಹಠ ಹಿಡಿಬಾರ್ದು, ಕಬ್ಬುಗಳು ಕೂಡ ಬೆಳೆದ್ ನಿಂತದಾವ, ಅದು ಹಾಳಾಗಬಾರ್ದು ಅನ್ನೋದಕ್ಕಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮುಗಿಸ್ಕೊಂಡಿದ್ದೀವಿ ನಾವು. ಬೆಳೆ
ಇವು ಎರಡು factory ವಿಚಾರಕ್ಕೆ ಬಂದ್ರೆ ಏನ್ ಮಾಡ್ತಾರೆ?
ಏನಿಲ್ಲ, ಅವ್ರು ಕೊಟ್ರನೆ ಚಲೋ ನೋಡ್ರಿ.
ಅವರು ಒಂದೊಂದು factory ಓಪನ್ ಮಾ
ಈಗ ಅವರು ಕೊಡ್ಲೇಬೇಕೇನು ಬಿಡಕ್ಕಿಲ್ಲ. ಐದಾರು ವರ್ಷ ಆತ್ ಲೂಟಿ ಮಾಡ್ಯಾರು, ಈ ಸಲ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಏನ್ ಹೆಚ್ಚ ಕಡಿಮೆ ತಿಂದಾರ ಅದನ್ನ ಇಲ್ಲಿ ಕೊಟ್ಟು ಬಿಡುದು. ಮುಂದಿನ ಸಲ ಏನೈತಿ ರೈತರಿಗೆ ಕಬ್ಬು ಇಳುವರಿ ಕಬ್ಬು ಅನ್ನ ಬೆಳಿಲಿಕ್ಕೆ ಅವಕಾಶ ಕೊಡುದು. ಇನ್ನೊಂದು ಏನ್ ಪ್ರಾಬ್ಲಮ್ ಆಗಿತ್ತಂದ್ರ ರಿಕವರಿಯನ್ನ ಸರ್ಕಾರ ತೆಗಿದಿಲ್ಲ, ನಾವು ರೈತರು ತೆಗಿದಿಲ್ಲ, ಕಾರ್ಖಾನೆ ಮಾಲೀಕನ ರಿಕವರಿ ತೆಗಿತಾನೋ ಅವ ಕೂಡ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾನ. ಇದು ಲೂಟಿ ಮಾಡ್ತಕ್ಕಂಥದ್ದು ಆಗತೈತಿ, ಇದೆಲ್ಲ ಬಂದ್ ಆಗ್ಬೇಕು. ಇವತ್ತೇನು ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಇವತ್ತೇನು ಘೋಷಣೆ ಆಗೈತಿ, ಇಡೀ ಗುಲ್ಬರ್ಗಾ ಜಿಲ್ಲೆ ಇರ್ತಕ್ಕಂಥ, ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಕಡ್ಡಾಯವಾಗಿ ಎಲ್ಲಾ ರೈತರಿಗೆ ಕೊಡ್ಲೇಬೇಕು. ಏನು ಬಿಟ್ಟಿ ಕೊಡ್ತಾ ಇಲ್ಲ. ಇವತ್ತು ನಾವು ಎಫ್ ಆರ್ ಪಿ ಹೊರತುಪಡಿಸಿನೇ ಇವತ್ತು ರೇಟ್ ತಗೋತಾ ಇದ್ದೀವಿ. ಬೆಳಗಾವಿ ಒಳಗೆ ಕೂಡ ನಮ್ಮಲ್ಲಿ ಹತ್ತು ಹದಿನೈದು ಕಾರ್ಖಾನೆಗಳು ಎಫ್ ಆರ್ ಪಿ ರಿಕವರಿ ಇಲ್ಲ, ಆದ್ರೂ ಮೂರ್ ಸಾವಿರದ ಮುನ್ನೂರ ಹೆಂಗ್ ತಗೋತಾ ಇದ್ದೀವಿ. ಇಲ್ಲಿ ಕೂಡ ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕಡ್ಡಾಯವಾಗಿ ಬೀದರ್ ಬೀದರ್ ಕೂಡ ಅದು ಕೂಡ ಕೊಡಬೇಕು. ಯಾರ್ದು ಬಿಟ್ಟಿ ಇಲ್ಲ ಇಲ್ಲಿ, ಅವ್ರ ಬಾಯಿ ಪಡಕ್ ಲಾಭ ಹಾಕವು ಸಾಕಷ್ಟು ಕೋಟಿ ಗಂಟ್ಲೆ ಆಸ್ತಿ ಮಾಡ್ಯಾರು.
ಈಗ ಬಟ್ ನಿಮ್ ರೈತರು ಏನಂತಾರೆ, ಇಡೀ ರಾಜ್ಯಾದ್ಯಂತ ಒಂದೇ ರೇಟ್ ನಿಗದಿ ಆಗ್ಲಿ ಅಂತ ಅವ್ರ ರೈತರು ಒತ್ತಾಯ.
ಅದು ಒಳ್ಳೆ ವಿಚಾರ ಸರ್. ಆದ್ರೆ ಈಗೇನಾಗಿದೆ, ಎಲ್ಲ ಮೋಸ ನಡೀತಾ ಇದೆಯಲ್ಲ. ಈಗ ರಿಕವರಿಯನ್ನ ಒಂದು ನಾವು ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತಾಡಿ, ಶುಗರ್ ಮಂತ್ರಿ ಅವ್ರ ಜೊತೆ ಮಾತಾಡಿ ಒಂದು ಮೀಟಿಂಗ್ ಆಯ್ತಲ್ಲ ಅಂತಂದ್ರೆ ಅದು ಗೆಜೆಟ್ದಲ್ಲಿ ಪಾಸ್ ಆಗಿ ಅದಕ್ಕೆ ಸರ್ಕಾರ ಬಜೆಟ್ ತೆಗೆದಿಟ್ಟು, ಈಗ ಹೇಗೆ ತೂಕದ ಸೇತುವೆಗಳನ್ನ ಸರ್ಕಾರ ಬಜೆಟ್ ತೆಗೆದಿಟ್ಟಿದೆ, ಆ ರೀತಿ ಇದಕ್ಕೂ ಕೂಡ ಸಿಸ್ಟಮೆಟಿಕ್ ಮಾಡಿಸ್ತಕ್ಕಂಥದ್ದನ್ನ ಆಗ್ಬೇಕು.
ಅಂದ್ರೆ ರಿಕವರಿ ಸರ್ಕಾರ
ರಿಕವರಿ ಸರ್ಕಾರನೇ ಚೆಕ್ ಮಾಡ್ಬೇಕು. ಕಾರ್ಖಾನೆ ಮಾಲೀಕ ಚೆಕ್ ಮಾಡಿದ್ರೆ ತುಡುಗ್ ಮಾಡ್ತಾನೆ, ಮೋಸ ಮಾಡ್ತಾನೆ. ಅದಕ್ಕಾಗಿ ದಯವಿಟ್ಟು ಕಬ್ಬು ಬೆಳೆಗಾರನ ರಕ್ಷಣೆಯನ್ನ ಕಾರ್ಖಾನೆ ಮಾಲೀಕರು ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು. ಇಷ್ಟಕ್ಕೆ ಬಗೆಹರಿದಿಲ್ಲ. ನಾವ ಒಂದು ಟನ್ ಕಬ್ಬಿಗೆ ರಾಜ್ಯ ಸರ್ಕಾರಕ್ಕ ಐದು ಸಾವಿರ ಟ್ಯಾಕ್ಸ್ ಹೋಗತಿ, ಕೇಂದ್ರ ಸರ್ಕಾರಕ್ಕೆ ಐದು ಸಾವಿರ ಟ್ಯಾಕ್ಸ್ ಹೋಗ್ತಿ. ಅದ್ರೊಳಗೆ ಒಂದು ಸಾವಿರ ಅವ್ರನ್ನ ಕೇಳಿದೀವಿ, ಇವ್ರನ್ನೂ ಕೂಡ ಕೇಳ್ತೀವಿ. ಚಳಿಗಾಲ ಬೆಳಗಾವಿ ಅಧಿವೇಶನದಾಗ ಸುಮಾರು ಹತ್ತು ಲಕ್ಷ ಕಬ್ಬು ಬೆಳೆಗಾರ ಸೇರಿ ಅಲ್ಲೂ ಕೂಡ ಸರ್ಕಾರದಿಂದ ಇನ್ನೂ ಹೆಚ್ಚಿಗೆ ಪರಿಹಾರನ ಪಡ್ಕೋತಕ್ಕಂಥ ಕೆಲಸ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತೆ.
ಸರ್, ಇನ್ನೊಂದು ನೀವೇನು ಕೇಳ್ತಾರಲ್ಲ ಕ್ವಶನ್.
ಹುರ್ಲಾಪುರ್ ಹುಲಿಗೆ.
ಸರ್.